ಯವ್ವಾ ಯವ್ವಾ ತಿಮ್ಮ, ಇದು ನಿಂದ ಮನಿನ? ಇಂಥ ದೊಡ್ಡ ಮನಿ ಕಟ್ಟಿಸಿ ಸೆಟದೋದೆ ನೀನು? ಅಯ್ಯಯ್ಯಪ್ಪ, ಇಂಥ ಮನೆ ಭಾಳ ಅದೃಷ್ಟ ಇಲ್ಲ ಬಿಡು ನಿನಗೆ. ದೆವ್ವ ಈಗ ಬರಂಗಾತ್ ನೋಡಿ ನಿನ್ ಬಾಳೆವಕ್ಕ. ಹೋಲ್ ಬಿಡು, ಈಗಾರ ನನ್ನ ಕರ್ಕೊಂಡ್ ಬಂದಿಯಲ್ಲ. ಆಹಾ, ಎಷ್ಟು ದೊಡ್ಡದೈತಿ ಮನಿ.
ಬೇ ಚಿಗವ್ವ, ನಿಂದಲ್ಲಿದ ಮನಿ. ನಮ್ಮ ಅವ್ವಂದು, ನಂದು, ನನ್ನ ಹೆಂಡತಿದು, ನನ್ನ ಮಗಂದು, ನನ್ನ ಸೊಸಿದು ಬಂದ್ಬಿಟ್ಲಂಗ. ನೀನ್ ಎಟ್ಟೊತ್ತಿದ್ರು ನಮ್ಮ ಅಪ್ಪನ ಸೆಟಪ್ ಅಷ್ಟ. ನೀ ಹಿಂಗೆಲ್ಲ ಏನೇನಾರ ಅನ್ನಕ್ ಹೋಗ್ಬೇಡ ನೋಡ್, ನಾ ಹೇಳಿ ನಿಂಗ. ಏ ಮಗನ, ಯಾಕೆ ಟೆನ್ಷನ್ ಮಾಡ್ಕೊಂತಿ? ಅಂದ್ರೆ ಏನ್ ಅಕ್ಕಿಗೆ ಬರತ್ತನ? ಏನಾಗಲ್ಲ, ಅದು ಅಂತರ್ಪಿಸಿ ಹೆಚ್ಚಾಗಿ ನನ್ನಂಗ ಅಡ್ಯಾಡತೈತಿ. ಅದ್ನೇನ್ ಏನ್ ತಗೊಂಡೇನ್ ಮರ್ಯಾಕ ಆಗಲ್ಲ, ಇರಕ ಆಗಲ್ಲ. ಮತ್ತೆ ಹೋಗ್ಬೇಕು, ರಾತ್ರಿ ಎಷ್ಟೊತ್ತಿದ್ರು ಹೋಗಿ ಆ ನುಗ್ಗಿ ಗಿಡಕ್ಕೆ ಜೋತ್ ಉಳ್ಬೇಕು ಅಷ್ಟ. ಈಕಿ ಹೇಳಿದ್ರೆ ನಾ ಬಿಡ್ತೇನಲ್ಲ. ಏ ಮಗನೇ, ಏ ಮಬ್ಬುಷೇನಿ, ಹೋಲ್ ಬಿಡು, ಹೋಗ್ಲಿ ನಡಿ, ಒಳಗೋಗ ನಡಿ. ಎಷ್ಟು ದಿವಸ ಆಗೈತಿ ನಿಮ್ಮ ಮನೆ? ನಿಮ್ಮ ಮನೆ ಅಂತ ನೋಡಿ, ನನ್ನ ಮನೆ ನೋಡ್ಲಾರ್ದಂಗ ಭಾಳ ದಿವಸ ಆಗೈತಿ. ನಡಿ ನಡಿ, ಒಳಗೋಗ ನಡಿ. ಯಪ್ಪ, ನೀವು ಮ್ಯಾಲ ಇದು ಮಾಡ್ತೀರಪ್ಪ, ನನಗೆ ಒಳ್ಳೆ ಬಳ್ಳ ಮ್ಯಾಗ ನೋಡಿ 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 ಗೋಣ ಅನ್ನೋದು ಬ್ಯಾನ್ ಆಗತೈತಿ. ಸ್ವಲ್ಪ ಕೆಳಗೆ ಬರ್ರಿ ಒಟ್ಟು. ಏ ಇಲ್ಲಿ ಬಿಡ್ಲೆ, ಅದು ನಾವು ಕೆಳಗೆ ಬರ್ಬೇಕಂತೀವಿ, ಆ ಭೂಮಿ ಗುರುತ್ವಾಕರ್ಷಣೆ ನಮ್ಮನ್ನ ಎಳ್ಕೋವಲ್ತು. ಗಾಳಿ ಮ್ಯಾಗ ಮ್ಯಾಗ ಹಂಗ ತಿಲ್ಸಕತ್ತ ಬಿಡತಿ. ಒಂದ್ ನಮ್ನಿ ಇದು ಸಣ್ಣ ಹುಡ್ರು ಆಡ್ತಿರ್ತಾವಲ್ಲ, ಅಬ್ರಕ್ ಚಿಲಕ್ಕ ಇದನ್ನ ದಾರ ಕಟ್ಟಿ ಅವು ಸಣ್ಣ ಹುಡ್ರು ಇದ್ದಾಗ ಗಾಳಿಗೆ ಹಾರ್ತಿತ್ತಲ್ಲ, ಗಾಳ್ಯಾಗ ತೇಲ್ತಾವಲ್ಲ, ಹಂಗಾಗ್ಬಿಟ್ಟತ್ ನೋಡ್ ನಮ್ ಜೀವನ. ಮತ್ತೆ ಏನ್ ಮಾಡೋಣ, ಭೂಮಿ ಎಳ್ಕೊಳವಲ್ತು ನಮ್ಮನ್ನ. ಹೋಲ್ ಬಿಡು, ಆದ್ರ ಚೂರು ಕೆಳಗ್ ಬರ್ರಿ, ಪೂರ್ತಿ ಮ್ಯಾಗ ಇರ್ಬೇಡ್ರಿ. ಹ್ಮ್ ಹ್ಮ್ ಆತ ಆತ. ಐ, ಗೌಡ್ರು ಬಂದ್ರು ತಡಿ. ಲಕ್ಷ್ಮವ್ವ ಪಾಪ ಭಾಳ ಗಾಬರಿ ಆಗಿದ್ಲು, ಹೇಳ್ತೀನಿ. ಯವ್ವಾ ಲಕ್ಷ್ಮವ್ವ, ಯವ್ವಾ ರತ್ನವ್ವ, ಬರ್ರಿ ಬೇ, ಗೌಡ್ರು ಬಂದ್ರು ನೋಡಿಲ್ಲಿ. ಏ, ಅಲ್ಲ ಗೌಡ್ರ, ಎಲ್ಲಿ ಹೋಗಿದ್ರಿ ನೀವು? ಮುಂಜಾನೆ ನಿಂತ್ರ ಹಿಂಗ ಕಣ್ಣಾಗ ಎಣ್ಣೆ ಬಿಟ್ಕೊಂಡು ಹುಡುಕ್ಯಾಡಿ ಗೊತ್ತನ? ಅಲ್ಲ ಪಾಪ, ಲಕ್ಷ್ಮವ್ವ ಭಾಳ ಬೇಸರ ಮಾಡ್ಕೊಂಡಾಳ. ನಿಮ್ಮವ್ವ ನಿನ್ ಸೊಸಿ ಎಲ್ಲರೂ ಊಟ ನೀರು ಬಿಟ್ಟು ಪಾಪ ಅವ್ರು ನಿನ್ಸುಳ ದಾರಿ ಕಾಯ್ತಾರಪ್ಪ ಗೌಡ. ಏನ್ರಿ ಹೋಲ್ ಬಿಡು, ಏನಾರ ಅಂದ್ರೆ ಮತ್ತೆ ಎತ್ತಾಗರ ಹೋಗಂಗದಿರ್ ಮತ್ತೆ. ನಡ್ರಿ ನಡ್ರಿ, ಒಳಗ್ ನಡ್ರಿ. ಏ, ಸಿದ್ಧ, ಇದು ಕರಿಯ ಅಲ್ಲ ಇವನು? ಅಬಾ ಬಾ ಬಾ ಬಾ, ಏ ಮೀಸಿ ಗೀಸಿ ಬಂದ್ ಭಾರಿಗೇನಲ್ಲಿದ್ದ ಏಟಿದ್ದ, ಎಷ್ಟು ಹತ್ರ ನೋಡಿ ಇವನು. ಹ್ಞೂ, ಪುಕ್ಷೆಟ್ಟಿ ತಿಂತಾನಲ್ಲ, ಮತ್ತೆ ಆಲಾರ್ದ ಏನ್ ಮಾಡ್ತಾನ? ಅಲ್ಲ ಗೌಡ್ರ, ಯಾರಿಗೆ ಹೇಳಕತ್ತೀರಿ ಪುಕ್ಷೆಟ್ಟಿ ತಿಂತಾನಂತಂದು? ಯಾರದಾರ ಇಲ್ಲಿ? ಅಲ್ಲ, ನಾನೇನ್ ಪುಕ್ಷೆಟ್ಟಿ ತಿಂತೀನನ್ರಿ ನಿಮ್ಮ ಮನ್ಯಾಗ? ನಿಮ್ಮ ಮನ್ಯಾಗ ಏನ್ ಕತ್ತಿ ಚಾಕ್ರಿ ಮಾಡ್ದಂಗ್ ಮಾಡ್ತೀನಿ ಅಲ್ಲ ಮತ್ತೇನ? ಮತ್ತೆ ಮಾಡಿದ್ದಕ್ಕ ನೀವು ಕೂಳ್ ಹಾಕ್ತೀರಿ, ಇನ್ನೇನ್ ಮತ್ತೆ ಉಪವಾಸ ಮಾಡ್ಬೇಕನ್ ಮತ್ತೆ? ಇಲ್ಲ ಹೋ ಮರೆಯ, ತಿನ್ನ, ನೀನ್ ಯಾವ ಬೇಡ ಅಂತಾನ, ತಿನ್ನ.
ಅಯ್ಯ ಬಂದ್ರೆ ಅಲ್ಲ, ಏನ್ರಿ ನೀವು ಎಲ್ಲಿ ಹೋಗಿದ್ರಿ ನೀವು ಇಷ್ಟೋ ತನಕ? ಎಷ್ಟು ಗಾಬರಿ ಆಗಿತ್ತು ಗೊತ್ತ? ನಾವು ಎಷ್ಟು ಹುಡುಕಾಡಿ ಗೊತ್ತೇನ? ಅಲ್ಲ, ಮನೆ ಅಂದ್ಮ್ಯಾಗ ಒಂದ್ ಮಾತು ಬರ್ತಾವು ಹೋಕ್ಕವು, ಏನ್ ಹೊಸ್ತಾಗಿ ಜಗಳಕತ್ತೀವಿ ನಾವು? ಒಂದ್ ಮದುವೆ ಬಂದಾಗಂದ ಹಿಂಗ ನಮ್ ನಡ್ದೈತಪ್ಪ. ಉಂಡು ಮಲ್ಗ ತನಕ ಅಂತಾರಲ್ಲ, ಹಂಗ ಇತ್ತಪ್ಪ ನಮ್ ಜೀವನ. ಅಲ್ಲ, ಈಗ ಯಾಕ ಬಾಳ ಸಿಟ್ ಮಾಡ್ಕೊಳಕತ್ತೀರಿ? ಯಾಕ ಹಿಂಗ್ಯಾಕ್ ಮಾಡಕತ್ತೀರಿ ನೀವು?
ಹೌದು ಯಪ್ಪ. ಅಲ್ಲ, ಏನ್ ಅನ್ಬಾರ್ದಂದಳ ನಮ್ಮವ್ವ, ದಿನ ಹಿಂಗ ಮಾಡ್ತೀಯಪ್ಪ, ಅದಕ್ಕೆ ಕಾಣಿಸ್ತಿದ್ದಿ. ಅಕ್ಕಿ ಒಂದೇನ ಮಾತು ಬೈತಾಳ, ದಿನ ಬೈತಾಳ. ನೀನು ಸುಮ್ಮನೆ ಇರಂಗಿಲ್ಲ, ಏನೋ ಒಂದ್ ಮಾಡ್ತಿದ್ದಿ. ಕರಿ ಆತನ ಪಾಡಿಗೆ ಕೆಲಸ ಮಾಡ್ತಾನೆ, ನಿನಗೆ ಯಾಕೆ ಬೇಕು? ಆರಾಮ್ ತಿಂದು ಉಂಡು ಅಡ್ಯಾಡ್ಕೊಂತಿರೋದ್ ಬಿಟ್ಟು ಏನೋ ಒಂದ್ ಕಿತಾಪತಿ ಮಾಡ್ತಿದ್ದಿ. ಅಕ್ಕಿ ಅವು ಸುಮ್ಮನೆ ಇರಂಗಿಲ್ಲ, ಮತ್ತೆ ಬೈತಾಳ. ಅಲ್ಲ, ನೀ ಹಿಂಗ್ ಮಾಡೋದ್ ಚಲೋ ಅಲ್ಲ ನೋಡಪ್ಪ.
ಹೌದೌದ್ರಿ ಮಾವಾರ, ಎಷ್ಟ್ ಗಾಬರಿ ಆಗಿದ್ರು ಗೊತ್ತನ್ರಿ? ಎಲ್ಲರ ಮನ್ಯಾಗ ಯಾರು ಊಟ ಮಾಡಿ ಗೊತ್ತನ್ರಿ? ನಾವೆಲ್ಲರೂ ನಿಮ್ದ ದಾರಿ ಕೇಳ್ಕೊಂಡ್ ಕುಂತೀವಿ.
ಹ್ಞೂ, ಮತ್ತೆ ಎಲ್ಲಾರು ಪೆದ್ದು ಪೆದ್ದು ಅಂತ ಅಂತೀರಿ, ಅದಕ್ಕೆ ಬೇಸರ ಹತ್ತು ಹೋಗಿದ್ದೆ. ಇನ್ನ ಮನ್ಬೇಡ್ರಿ ನೋಡು.
ನೀವು ಹಂಗ್ ಮಾಡ್ಬೇಡ್ರಿ ಇನ್ನೊಮ್ಮೆ, ನಿಮ್ ಪಾಡಿ ನೀವಿರಿ ಆರಾಮ, ನಾವ್ ಯಾಕನಕ್ ಹೋಗೋಣ ಅವಾಗ?
ಅಲ್ಲೆಲ್ಲ ಸಿದ್ದ, ಎಲ್ಲಾರು ಬಂದ್ರು, ನೀ ಬಂದದ್ದು ಖುಷಿ ನೋಡಕ ನಿಮ್ಮ ಮೌನ ಬರ್ಲಿಲ್ಲಲ್ಲ.
ನಮ್ಮವ್ಗ ಕಿವಿ ಕೇಳಂಗಿಲ್ಲ ಈಗ. ಹಾ, ಈಗ ಕಿವಿ ಬಾಳ ದೂರ, ನಾವು ಚೀರ್ ಹೇಳ್ಬೇಕು ಹಂಗೈತಿ ಪಜಿತಿ. ಅದ್ರ ಸಲುವಾಗಿ ಆಕಿಗೆ ನಾ ಬಂದಿರೋದ್ ಗೊತ್ತಿರಂಗಿಲ್ಲ, ಅದಕ್ಕ ಎಲ್ಲಾರು ಕುಂತಿರ್ತಾಳ.
ಅಲ್ಲ, ನಿಮ್ಮವ್ ಕಿವಿ ಕೇಳೋದು ನಿಮ್ಗೇನ್ ಹೊಸ್ತಾಗೇನ? ಈಗ ಯಾಕೆ ಹಂಗನ್ನಕತ್ತೀರಿ? ಹೌದು, ನಿಮ್ಮವ್ ಕಿವಿ ಕೇಳಲ್ಲ, ನಾವು ಹೇಳಿಲ್ಲ, ನಾವೆಲ್ಲ ಬಂದ್ವಿ, ಆಕಿ ನಿಮ್ಮವ್ ಗೊತ್ತಿಲ್ಲ ಬಿಡು. ಅಲ್ಲ, ನೀವು ಯಾರಿಗೆ ಹೇಳಕತ್ತೀರಿ ಇದನ್ನ?
ಹಾ, ಯಾರು ಹೇಳಕತ್ತೀನಿ? ಏನಪ್ಪ ಮಾಡೋದು? ಈಕಿ ಏನನ್ನ ಕೇಳ್ತಾಳ, ನಮ್ಮಪ್ಪ ನೋಡ್ರಿ ಯಾರ ಮುಂದೆ ಹೇಳ್ಬೇಡ ಅಂತ ಹೇಳ್ಯಾನ. ಏನಾರ ಮಾಡ್ಬೇಕೀಗ. ಏನಿಲ್ಲ, ನಮ್ಮವ್ವ ಬಂದಿಲ್ಲಲ್ಲ, ನೀವೆಲ್ಲ ಬಂದ್ರಲ್ಲ, ನನಗ್ ಮನ್ಸಿಗೆ ಒಂಥರ ಆತ ನಮ್ಮವ್ವ ಕಾಣ್ಲಾರ್ದಕ್ಕ. ಅದಕ್ಕ ನಮ್ಮವ್ಗ ಪಾಪ ಕಿವಿ ಕೇಳಿರಂಗಿಲ್ಲಲ್ಲ, ಅದಕ್ಕ ಗೊತ್ತಿಲ್ಲ ಆಕಿ ನಾ ಬಂದಿರೋದು ಬಂದಿಲ್ಲ ಅಂತ ಅಂದೆ. ಏನ್ ತಪ್ಪನು? ಮತ್ತ ಪೆದ್ದನ್ ಬೇಡ ನೀ ನನ್ನ.
ಆತಾತ, ಇಲ್ಲ ಬರ್ರಿ, ಓ ಬರ್ರಿ, ನಿಮ್ಮ ಅವ್ವನ್ ಮಕ ನೋಡಿ ಬರ್ರಿ, ಪಾಪ ನಿಮ್ಮ ಅವನು ಊಟ ಮಾಡಿಲ್ಲ, ಬರ್ರಿ ಒಳ ಬರ್ರಿ.
ಯಪ್ಪ, ಇಲ್ಲಿ ಕುಂತಾವಳ ನಮ್ಮವ್ವ, ಪಾಪ ನನ್ ಸಲುವಾಗಿ ಬ್ಯಾಸರ ಮಾಡ್ಕೊಂಡ್ ಕುಂತಾಳ ನೋಡಲ್ಲ, ಎಷ್ಟು ಚಿಂತೆ ಮಾಡಕ್ತಾಳ ನಮ್ಮವ್ವ. ನೀನ್ ಸತ್ತಾಗರ ಇಷ್ಟು ಚಿಂತೆ ಮಾಡಿದ್ಲೇ ಇಲ್ಲ ನೋಡು, ನನ್ ಸಲುವಾಗಿ ಎಷ್ಟು ನೋವು ಅನ್ಭವಿಸತ್ತ ನಮ್ಮವ್ವ. ಅಯ್ಯೋ ದೇವ್ರೆ, ನನ್ನ ಫಿಗರ್ ಹೆಂಗಾಗ್ಬಿಟ್ಟೈತಲ್ಲ ಇದು?
ಆ ಪಿಗರ ಹೆಂಗಾಗೈತೆ? ಮತ್ತೆ ವಯಸ್ಸಾಗೈತಿ, ವಯಸ್ಸಾದಂಗದಳ ಪಿಗರ್ ಇನ್ನ ಹಂಗ ತಳಕು ಬಳಕು ಅಂತ 18 ವರ್ಷ ಇದ್ದಂಗೆ ಇರ್ಬೇಕಾಗಿತ್ತ ನಿನಗ.
ಏ ತಿಮ್ಮಿ, ಸುಮ್ನಿರು, ನೀ ಏನಾರ ಮಾತಾಡ್ಬೇಡ. ಯಾಕಂದ್ರ ಒಂದ್ ವಯಸ್ಸು ನನ್ನ ಏನ್ ಹೆಂಗಿದ್ಲು ಗೊತ್ತನ? ಯಾ ಐಶ್ವರ್ಯ ಏ ತಗದ್ ನಿವಾಳ್ಸ್ ಒಗಿಬೇಕು ನೋಡು, ಹಂಗಿದ್ಲು ಗೊತ್ತನ? ಈಗ ಯಾಕ ಹೆಂಗಂಗ ಕಾಣಕತ್ತಾಳ? ಅದು ಸೋಡಾ ಗ್ಲಾಸ್, ಅದು ಚಸ್ಮಾ ನೋಡು, ಕರ್ರ ಅಂದು ತಲೆ ತುಂಬ ಕೂದ್ಲು ಬೆಳ್ಳಗಾಗ್ಯಾವು. ಬಡು ಅದಂಗ ಒಂಥರ ಮೆತ್ತಗಾಗ್ಯಾಳ. ಏಕೋ ಮನ್ಸಿಗೆ ಭಾಳ ಬ್ಯಾಸರ ಆಗತೈತಿ ನನ್ನ ಹೆಂಡತಿ ನೋಡತ್ಲೆ. ಹೆಂಡತಿ, ನನ್ನ ಹೆಂಡತಿ, ಮುದ್ದಿನ ಹೆಂಡತಿ, ಎಷ್ಟು ಚಂದಿದ್ವಿ ಯವ್ವ ನಾನು ನಿನ್ನ ಬದುಕಿದ್ದಾಗ. ನಿನ್ನ ಬಿಟ್ಟು ನಾನು ಹೋಗ್ಬೇಕಂದ್ರೆ ಎಷ್ಟು ಕಣ್ಣೀರಾಕಿನ ಗೊತ್ತೇನ? ಅಲ್ಲ, ನನ್ನ ಬಿಟ್ಟು ನೀ ಅದಿ ಅಂದ್ರೆ ನೀನ್ ಎಷ್ಟು ಕಣ್ಣೀರಾಕಿ ಏನ? ನನ್ನ ಬಿಟ್ಟು ನೀ ಹೆಂಗದಿಯ ಏನ? ಅದಕ್ಕೆ ಬಹುಶಃ ಸೊರಿಗೆ ನನ್ನ ಬಗ್ಗೆ ಚಿಂತೆ ಮಾಡಿ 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 ತಲೆಯನ್ ಕೂದಲು ಬೆಳ್ಳಗಾಗಿ ಕಣ್ಣನ್ನರ ವೀಕಾಗಿ ಚಸ್ಮಾ ಬಂದು ಇಷ್ಟು ಸೊರಿಗೆ ಸೋರಿಕದಂಗ ಆಗ್ಬಿಟ್ಟಿ ನೋಡ ನನ್ನ ಹೆಂಡತಿ. ಯಪ್ಪ, ನಾನಿಲ್ಲ ಅದೀನಿ ಮಗ, ವಯಸ್ಸಿಗೆ ಬಂದ ಮಗ ಅಲ್ಲ, ತಿರುಗಿ ಮೊಮ್ಮಕ್ಕಳು ಬರೋ ವಯಸ್ಸಿಗೆ ಬಂದ ಮಗ. ನನ್ನ ಮುಂದೆ ನೀನು ನಮ್ಮ ಅವ್ವನ ಕುಟ್ಟಾಗ ಲವ್ವಿ ಡವ್ವಿ ಮಾಡ್ತೀಯಲ್ಲ, ಛೇ, ನಂಗೆ ನಾಚಿಗೆ ಬರಕತ್ತೈತಪ್ಪ. ಏ ಏನ್ ಮಾಡ್ಲು, ಬಾ ದಿವಸದ ಮ್ಯಾಗ ನನ್ನ ಹೆಂಡತಿ ನೋಡತ್ತೀನಿ. ನನ್ನ ಹೆಂಡತಿ ನೋಡಿದ ತಕ್ಷಣ ನನಗೆ ರೊಮ್ಯಾನ್ಸ್ ಉಕ್ಕಿ ಹರಿಯಾಕತೈತಿ. ಒಂಚೂರ ಅತ್ತ ಹೊಳ್ಳಿ ಬಿಡು ನೀನು, ಒಂಚೂರು ಒಂದು ಉಮ್ಮ ಕೊಟ್ಬಿಡ್ತೀನಿ. ಆತಾತು, ಜಲ್ದಿ ಕೊಡು.
ಆ ಉಮ್ಮ ಕೊಡ್ತೀಯ? ಅಲ್ಲ, ನಾನಿಲ್ಲಿ ನಿನ್ ಸೆಟಪ್ ಇಲ್ಲ ಅದೀನಿ. ಈಗ ದೆವ್ವ ಆದ್ಮ್ಯಾಗ ನಾನು ನೀನು ಇಬ್ರು ಲವರ್ಸ್. ಈಗ ನನ್ನ ಬಿಟ್ಟು ನೀನು ಮತ್ತೆ ನಿನ್ನ ಹೆಂಡತಿ ಉಮ್ಮ ಕೊಡ್ತೀಯ? ಅದೇನ್ ಕೊಡ್ತಿದಿ? ನಾ ಬಿಡಂಗಿಲ್ಲ ನೀನು ಕೊಡಾಕ. ಕೊಟ್ರೆ ನನಗ ಕೊಡು, ಉಮ್ಮನಾರ ಕೊಡು, ಇನ್ನೊಂದರ ಕೊಡು, ಆದ್ರೆ ನಿನ್ನ ಹೆಂಡತಿ ಮಾತ್ರ ಕೊಡಂಗಿಲ್ಲ. ಈಗ ಅಕ್ಕಿ ಬದುಕ್ಯಾಳ, ಅಕ್ಕಿಗೆ ನಿನಗೆ ಸವಾಸ ಸಂಬಂಧ ಎಲ್ಲ ಬಿಟ್ಟೋಗೈತಿ. ಈಗ ಏನಾದ್ರು ನನ್ನ ಜೊತೆಗೆ ಅಷ್ಟೇ ನಿಂದು. ಕೊಡು ನನಗ ಒಂದು ಉಮ್ಮನ.
ತಿಮ್ಮಿ ತಿಮ್ಮಿ ಬಿಡಲೇ, ನನ್ನ ಹೆಂಡತಿ ಒಂದ ಒಂದು ಉಮ್ಮ ಕೊಡ್ತೀನಿ. ನನ್ನ ಮಗ ಆತ ಹೊಳ್ಯಾನ ಈಗ, ಜಲ್ದಿ ಬಿಡು ಆತಗ. ಒಂದ ಒಂದು, ಮತ್ತೆ ಒತ್ತ ಕೊಡಂಗಿಲ್ಲ. ಇವತ್ತ ಲಾಸ್ಟ್, ಇವತ್ತ ಫಸ್ಟ್, ಒಂದ ಒಂದು. ಭಾಳ ವರ್ಷದ ಮೇಲೆ ನನ್ನ ಹೆಂಡತಿ ನೋಡಿನ, ಆ ಖುಷಿಗೆ ಅದಕ್ಕೆ ಒಂದ ಒಂದು ಕೊಡ್ತೀನಿ. ಒಂಚೂರು ಆತ ಸ್ವಲ್ಪ, ಆಮೇಲೆ ನಿನ್ ಜೊತೆಗೆ ಇರ್ತೀನಲ್ಲ. ಒಂದ ಒಂದು ಪ್ಲೀಸಾ.
ಹ್ಮ್ ಹ್ಮ್ ಏನ ಭಾಳ ಕೇಳ್ಕೊಳಕತ್ತಿ ಅಂತ ಹೇಳಿ ಒಂದ ಒಂದ ಮತ್ತೊಂದಿಲ್ಲ ನೋಡು.
ಆತು.
ಅಲ್ಲ, ಒಂದ ಒಂದು ಉಮ್ಮ ಕೊಡ್ತೀನಿ ಅಂತಂದು ಎಷ್ಟಕ್ಕೊಂದ ಕೊಡಕತ್ತಿಯಲ್ಲ.
ಅಪ್ಪ ಆತಿಲ್ನಿಂದ ಅವನೊಬ್ನ ಆತ್ರ ಗುಟ್ಟಿದ ಆಂಜನೇಯ ನಮ್ಮೆ ಅಲ್ಲ, ಅಪ್ಪ ಅವ್ವ ಭಾಳ ದಿವಸದ ಮ್ಯಾಗ ಭೇಟಿಗ್ಯಾರ, ಒಟ್ಟು ಏನೋ ರೊಮ್ಯಾನ್ಸ್ ಮಾಡ್ಬಿಡ ಸುಮ್ಮನೆ ಇರ್ವಲ್ ನೋಡು. ಆತನ ಆತನ್ ಕೇಳ್ತಾನ, ತಾನು ತನ್ನ ಹೆಂಡತಿ ಉಮ್ಮ ಕೊಡ ಮುಂದೆ ನಾನು ಹಿಂಗ ಆತನ ಅಂತ ಕೇಳಿದ್ರೆ ಹೆಂಗಿರುತ್ತೆ ನೋಡು. ಮಕ್ಕಳಿಗೆಲ್ಲ ಉರಿ ಬರ್ತೈತಿ. ಈಗ ನನಗೆ ಹಂಗಾಗೈತಿ, ಏನ್ ಮಾಡ್ಲಿ?
ಅಲ್ಲ, ಏನ ಕಪಾಳಕ್ಕ ಹತ್ತಿಕ್ಕಂಗ ಹಾಕತೈತಲ್ಲ, ಏನ ಕಪಾಳಕ್ಕ ಹತ್ತಿಕ್ಕದು ಒಂಥರ ಏನೋ ಕಪಾಳಕ್ ಮುಟ್ಟದಂಗ ಹಾಕತೈತಿ. ಏನ್ ಆಗತೈತಿ ನನ್ನ ಕಪಾಳಕ್ಕ? ಸೊಳ್ಳೆ ಪಳ್ಳಿನೂ ಇಲ್ಲ.
ಏ ನಾನ್ಲೇ ನಿನಗೆ ಉಪ್ಪ ಕೊಟ್ಟಿನಿ, ಮದುವೆಗೆ ಹೊಸ್ತಾಗಿ ಫಸ್ಟ್ ನೈಟ್ ದಿವ್ಸ ಕೊಟ್ಟಿದ್ನಲ್ಲ ಉಪ್ಪನ್ನ, ಈಗ ಅದನ್ನ ಉಪ್ಪ ಕೊಟ್ಟಿನಿ, ತಗ ಎಂಜಾಯ್ ಮಾಡು. ಯಪ್ಪ, ನಿಂದು ರೊಮ್ಯಾನ್ಸ್ ಮುಗೀತಾ ಇಲ್ಲ? ಅಲ್ಲ, ನಮ್ಮ ಅವ್ವ ಕಿವಿನ ಮೊದ್ಲ ನಾವು ಗಂಟ್ಲರ್ ಹೆಂಗ್ ಒದ್ರಿದ್ರೆ ಕೇಳಂಗಿಲ್ಲ, ಇನ್ ನೀನ್ ದೆವ್ವಾಗಿ ಗಾಳಿಯಾಗಿ ಬಂದು ಒದರ್ತಿದ್ದಿ. ಅಲ್ಲ, ನೀನ್ ಯಾರ ಕಣ್ಣಿಗೆ ಕಾಣಲ್ಲ, ಯಾರ ಕಿವಿಗೂ ನಿನ್ ಶಬ್ದ ಕೇಳಲ್ಲ, ನನಗೊಂದ್ ಬಿಟ್ಟು ಅಂತ ನೀನ ಹೇಳ್ತಿದ್ದಿ. ಮತ್ ಈಗ ನಮ್ಮವ್ಗ ನಾ ಕೊಟ್ಟಿನಿ ತಗೋ ಅಂತ ಹೇಳ್ತಿದ್ದಿ. ಬೇಸದಿ ತಗೋ.
ಐ ಸಿದ್ಧ, ನನ್ನ ಮಗನ ಯಾವ ಬಂದೆ ಯಪ್ಪ. ಯಪ್ಪ ಬಾರೋ ನನ್ನಪ್ಪ, ನನ್ ಬಿಟ್ಟು ಹೋಗ್ಬೇಡ ಯಪ್ಪ. ಕಡೆ ಕಾಲಕ್ಕ ನನಗ ಒಂದನಿ ಬಾಯಿ ನೀರ್ ಬಿಡತ್ತ ನೀನ, ನನ್ನ ಹೆಣಕ್ಕ ಮಣ್ಣು ಹಾಕತ್ತ ನೀನ. ಯಪ್ಪ, ನೀನಿಲ್ಲ ಅಂದ್ರೆ ನಾನು ಹೆಂಗ್ ಬದುಕ್ತೀನ ಯಪ್ಪ? ನಾನು ವಂಶೋದ್ಧಾರಕ ನೀನು. ನಿಮ್ಮಪ್ಪ ನನಗೆ ಮುತ್ತಂತ ನಿನಗೊಂದು ಕೊಟ್ಟು ತಾನಂತೂ ಸ್ವರ್ಗ ಸೇರ್ನೋ ನರಕ ಸೇರಿದ್ನೋ ಅಂತ ಪಿಶಾಚಿ ಅಡ್ಡಾಡತ್ತನೋ ಏನೋ ಗೊತ್ತಿಲ್ಲ. ಆದ್ರೆ ನಿನ್ನಂತೂ ನನಗೆ ಕೊಟ್ಟೋಗೇನಲ್ಲ ಯಪ್ಪ. ಅಲ್ಲ, ಅಂತ ನಾನು ಜೋಪಾನ ಮಾಡ್ಕೊಳ್ಳ, ನಿಮ್ಮಪ್ಪ ನನ್ನ ಮ್ಯಾಗ ಎಷ್ಟು ಸಿಟ್ಟಾಗಂಗಿಲ್ಲ ಹೇಳ. ಆ ನಂದೇನ್ ತಪ್ಪಿಲ್ಲಪ್ಪ ಇದ್ರೊಳಗ. ನಿನ್ನ ಹೆಂಡತಿ ಮತ್ತೆ ಕೇಳಬೇಡಲ್ಲ, ನಾನು ಅದಿನಿಲ್ಲ ನನ್ನ ಸುಳ್ಳಾಗೆ. ಆದ್ರೂ ನೀ ಇಂಥ ಕೆಲಸ ಮಾಡ್ಬೇಡಪ್ಪ, ಇನ್ನೊಮ್ಮೆಲ್ಲೂ ಹೋಗ್ಬೇಡ ಮಗನ. ಇನ್ನೊಂದ್ಸಲ ಏನಾರು ಹೋದೆ ಅಂದ್ರೆ ನೋಡು, ನನ್ನ ಕರ್ಕೊಂಡು ಹೋಗ್ಬೇಕಿದ್ರೆ ನಾನು ನೀನು ಇಬ್ರು ಹೋಗ್ಬಿಡಣ. ಆದ್ರೆ ಒಬ್ಬ ಮಾತ್ರ ಹೋಗ್ಬೇಡ ಮಗನ. ಎಷ್ಟು ಅಳಕತ್ತೀನಿ ಗೊತ್ತೇನ ನೀವು? ನಿನ್ನಿಲ್ಲಿಂದ ಒಂದನಿ ಬಾಯಿ ನೀರು ಹಾಕಿಲ್ಲ ಮಗನ, ನಾನು ಬಿಟ್ಟು ಎಲ್ಲೂ ಹೋಗ್ಬೇಡ ಯಪ್ಪ.
ನೋಡ್ಲಿ, ನೋಡು ನೋಡು, ನಾನು ಬದುಕಿದ್ದಾಗ ಒಂದು ದಿವಸ ನನ್ನ ಹೆಂಡತಿ ಕಣ್ಣಾಗ ಒಂದನಿ ನೀರು ಹಾಕ್ಸಿದ್ದಿಲ್ಲ. ಅಷ್ಟು ಚಂದ ನಾನು ನನ್ನ ಹೆಂಡತಿ ನೋಡ್ಕೊಂಡಿದ್ದೆ. ನೀನು ಮಗ ಆಗಿ ಆಕಿನಷ್ಟು ಚಂದ ನೋಡ್ಕೋಬೇಕಿತ್ತು, ಆದ್ರೆ ನೀನು ನನ್ನ ಹೆಂಡತಿ ಕಣ್ಣಾಗ ನೀರು ಹಾಕ್ಸಕತ್ತಿಲ್ಲ. ಅಳಸಿ ಮಗನ, ಇದನ್ನೇ ನಿಮ್ಮ ಅವ್ವನ್ ನೋಡ್ಕೊಳ್ಳೋ ರೀತಿ, ಇದನ್ನೇ ತಾಯಿಗಳು ನೋಡ್ಕೊಳ್ಳೋ ರೀತಿ. ನನ್ನ ಹೆಂಡತಿ.
ಆಹಾ, ಬಂದ್ಬಿಟ್ಟ ಈಗ ಏಂತಿ ಅಂತಂದು ಸೆಟ್ಟಿ ಸೆಟ್ಟಿಗೆ ಇದು ಆಗಿ ಸೆಂಡಿಗೆ ಆಗಿ ಸಂಪಿಗೆ ಮರಕ್ಕೆ ಇದಾಗಿ ನುಗ್ಗಿ ಗಿಡಕ್ಕೆ ಜೋತದಂಗಾಗಿ ಎಲ್ಲ ಆಗೈತಿ. ಈಗ ನೀಂತಿ ಅಂತ ಹೇಳ್ತಾನ. ಏನ್ ದೊಡ್ಡ ಅಯ್ಯಯ್ಯಯ್ಯಯ್ಯ.
ಯವ್ವ, ಇಲ್ಲವೇ, ಇನ್ನೊಮ್ಮೆ ನಿನ್ ಬಿಟ್ಟು ಎಲ್ಲೂ ಹೋಗಲ್ಲ. ಆತು, ತಪ್ಪಾತು. ಈ ಸಲ ತಪ್ಪು ಮಾಡೀನಿ, ಇನ್ನೊಂದ್ಸಲ ಹಂಗೆ ಮಾಡಂಗಿಲ್ಲ. ತಪ್ಪಾತ್ ಬೇ ಯವ್ವ, ತಪ್ಪಾತು.
ಮಗನ ಅಳ್ಬೇಡಪ್ಪ, ನೀನ್ ಅಳೋದ್ ನನ್ ಕಣ್ಣಲ್ಲಿ ನೋಡಕ್ಕಾಗಲ್ಲ ಮಗನ, ಅಳ್ಬೇಡ. ಆಕಿ ಸುಬ್ಬಿ ಆಕಿ ಮಾಡ್ನಿಕಿ ಸೊಸಿನಕಿ ನನ್ಕಿನ ಚಟ್ನಿನ ರೀತಿ ಆಕಿ ತಲೆ ಮೇಲೆ. ನೀ ಸುಮ್ಮನೆ. ಆಕಿ ಇನ್ನೊಮ್ಮೆ ಏನಾರ ನೀನು ಪೆದ್ದೋಗಿದ್ದು ಹಂಗ ಹಿಂಗ ಅಂದ್ಲಂದ್ರ ಆಕಿ ಗುಂಡು ಕಲ್ ತಗೊಂಡು ಕಿಮ್ಯಾಗ ಮೆಣಸಿನ್ಕಾಯಿ ಬೆಳ್ಳುಳ್ಳಿ ಜೀರಿಗೆ ಹಾಕಿ ಅರ್ಧ ಅರ್ಧ ನಿನಗೆ ಬಿಸಿ ರೊಟ್ಟಿ ಮಾಡಿ ಅದ ಚಟ್ನಿ ಹಚ್ಚಿ ನಿನಗೆ ತಿನ್ನಿಸ್ತೀನಿ, ಸುಮ್ಮನಿರಲ್ಲ ಬಾಡೆ.
ಹ್ಞೂ ಹ್ಞೂ ಯವ್ವ, ಹಂಗ ಮಾಡಂಗಿದ್ರೆ.